ಪಂಚಮಸಾಲಿ ಹಾಗೂ ಲಿಂಗಾಯತ ಒಳ ಪಂಗಡಗಳ ಮೀಸಲಾತಿ ಹಕ್ಕೊತ್ತಾಯ ಆಗ್ರಹಿಸಿ ಪಂಚಮಸಾಲಿ ಬಸವ ಜಯಮೃತ್ಯುಂಜಯ ಶ್ರೀಗಳ ಜಿಲ್ಲಾ ಪ್ರವಾಸ. ಶಿಗ್ಗಾಂವಿ ಪಟ್ಟಣದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿದ ಪಂಚಮಸಾಲಿ ಸಮಾಜದ ಪ್ರಮುಖರು. ರಾಜ್ಯಾದ್ಯಂತ ಪಂಚಮಸಾಲಿಗಳು ಹಾಗೂ ಲಿಂಗಾಯತ ಒಳ ಪಂಗಡಗಳಿಗೆ 2A ಮೀಸಲಾತಿ ಆಗ್ರಹಿಸಿ ಒಂದಲ್ಲ ಒಂದು ರೀತಿಯ ಹೋರಾಟ ಮಾಡುತ್ತಿರುವ ಬಸವ ಜಯಂತಿಯ ಮಹಾಸ್ವಾಮಿಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಷ್ಟಲಿಂಗ ಪೂಜೆ ಮಾಡುವ ಮೂಲಕ ಹೋರಾಟ ಪ್ರಾರಂಭಿಸಿದ್ದು, ಜಿಲ್ಲೆಯ ಪ್ರವಾಸದಲ್ಲಿರುವ ಇವರು ಇಂದು ಶಿಗ್ಗಾಂವಿ ತಾಲೂಕಿಗೆ ಆಗಮಿಸಿದಾಗ ಶಿಗ್ಗಾಂವಿ ಪಟ್ಟಣದಲ್ಲಿಯ ಸಮಾಜದ ಪ್ರಮುಖರು ಆತ್ಮೀಯವಾಗಿ ಸ್ವಾಗತಿಸಿಕೊಂಡರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಪಂಚಸೇನೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಿವಾನಂದ ಕನ್ನೂರ್ ಅವರಿಗೆ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ಪ್ರಭಾವಿ ಮುಖಂಡ ಹಾಗೂ ಮೀಸಲಾತಿ ಹೋರಾಟಗಾರ ಮಂಜುನಾಥ್ ಮಣ್ಣನವರು, ತಾಲೂಕು ಯುವ ಘಟಕದ ಅಧ್ಯಕ್ಷ ಬಸವಲಿಂಗಪ್ಪ ನರಗುಂದ್, ತಾಲೂಕು ಅಧ್ಯಕ್ಷ ಶಿವಾನಂದ ಬಗೂರ್, ಪುರಸಭಾ ಸದಸ್ಯ ರಮೇಶ್ ಹೊನ್ನಳ್ಳಿ, ಮಾಲ್ತೇಶ್ ಸೂಜಿ, ನಂದೀಶ್ ಎಲಿಗಾರ್ ಇನ್ನೂ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು. News 43 India, Shiggavi.
ದೇವರ ಪೂಜೆಯನ್ನು ಪ್ರಾರ್ಥನೆ ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಬೇಕನ್ನುವಂಥ ವಿನೂತನವಾದಂಥ ಹೋರಾಟವನ್ನ ನಾವು ಮಾಡಕತ್ತೀವಿ. ಈಗಾಗಲೇ 8 ಜಿಲ್ಲೆ ಮಾಡಿದ್ವಿ, ಇದು 9 ಜಿಲ್ಲೆ. ಒಟ್ಟಾರೆ ಎಲ್ಲ ಜಿಲ್ಲೆಗಳನ್ನು ಮಾಡಿ ಕೊನೆ ಬೆಂಗಳೂರಲ್ಲಿ ಮತ್ತೊಮ್ಮೆ 10 ಲಕ್ಷ ಮಂದಿ ಕೂಡಿಸಿ ಪಾರ್ಲಿಮೆಂಟ್ ಚುನಾವಣೆ ಒಳಗಾಗದೆ ಪಂಚಮಸಾಲಿ ಶಕ್ತಿ ಪ್ರದರ್ಶನ ಮಾಡಿ ಮೀಸಲಾತಿ ಕೊಟ್ಟರೆ ಏನ್ ಮಾಡಬೇಕು, ಕೊಡದೆ ಏನ್ ಮಾಡ್ಬೇಕು ಅನ್ನೋದನ್ನ ಸ್ಪಷ್ಟ ಸಂದೇಶ ಕೊಡುವಂತ ಕಾರ್ಯಕ್ಕೂ ನಾವು ರೆಡಿ ಆಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅಂತ ಎಲ್ಲ ಹೋರಾಟಕ್ಕೆ ಕುಂದೂರು ಗ್ರಾಮದ ಜನತೆ ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ನಿಮ್ಗೆ ಯಾವ ರೀತಿ ಇತ್ತು ಅದೇ ರೀತಿ ನಿಮ್ಮ ಬೆಂಬಲ ಇರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ನಾನು ಇದೆಲ್ಲ ಹೋರಾಟ ಮುಗಿದ ಮೇಲೆ ಸ್ವಯಂ ಮೀಸಲಾತಿ ನಮ್ಮ ಅಕ್ಕ ಕೈಲಿ ಸಿಕ್ಕ ಮೇಲೆ ಮತ್ತೊಮ್ಮೆ ನಿಮ್ಮ ಊರಿಗೆ ಬರ್ತೇನೆ. ನಿಮ್ಮ ಊರಿಗೆ ಬಂದು ಒಂದಲ್ಲ ಎರಡಲ್ಲ 3 ದಿನ ನಿಮ್ಮ ಊರಾಗ ಉಳ್ಕೊಂತೇನೆ. ಉಳ್ಕೊಂಡು ಎಲ್ಲರ ಮನೆಗೆ ಭೇಟಿ ಕೊಡ್ತೇನೆ. ಎಲ್ಲ ಪ್ರತಿಯೊಬ್ಬ ಕಡು ಬಡವನಿರ್ಬೋದು, ಒಬ್ಬ ಶ್ರೀಮಂತನ ಮನೆಗೆ ಎಲ್ಲರ ಮನೆಗೆ ಭೇಟಿ ಕೊಟ್ಟು ಎಲ್ಲರ ಕಷ್ಟ ಸುಖದಲ್ಲಿ ಭಾಗವಹಿಸಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸಮಾಜಕ್ಕೆ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಪ್ರತಿ ತಾಲೂಕಿನಲ್ಲಿ ಸಹ ಸಮಾಜಕ್ಕೆ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಒಂದು.